ಸ್ಟಾರ್ಟ್.
ಓಕೆ, ನಮಸ್ಕಾರ. ನನ್ನ ಹೆಸರು ಅಂಬಿಕಾ. ನಾವು ಕೋಲಾರಿಂದ ಮಾತಾಡ್ತಿದ್ದೀವಿ. ಸೊ ನಾನು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ನಮ್ಮ ತಂದೆಯವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಏನು ರಿಸಲ್ಟ್ ಅಂದರೆ, ಅವ್ರಿಗೆ ಫಸ್ಟು ಶುಗರ್ ಜಾಸ್ತಿ ಇತ್ತು, 400 ಇತ್ತು. ಹಾಗೆಯೇ ಕಿಡ್ನಿ ಪ್ರಾಬ್ಲಮ್ ಆಗಿತ್ತು. ತುಂಬ ಅವರು ಸೀರಿಯಸ್ ಆಗಿದ್ದರು, ಡಯಾಲಿಸಿಸ್ ಸ್ಟೇಜ್ವರೆಗೂ ಹೋಗಿದ್ರು. ಸೊ ಈ ಒಂದು ಪ್ರಾಡಕ್ಟಿಂದ ಅದು ಅವ್ರು ಕ್ಲಿಯರ್ ಆಗಿದ್ದಾರೆ, ಈಗ ಚೆನ್ನಾಗಿದ್ದಾರೆ. ಏನು ಬೆನಿಫಿಟ್ ಸಿಕ್ತು ಅಂದರೆ, ಅವ್ರಿಗೆ ಶುಗರ್ ಕಡಿಮೆ ಆಗಿದೆ. ಅದೇ ರೀತಿ ಕಿಡ್ನಿ ಪ್ರಾಬ್ಲಮ್ ಅಂತಂದರೆ ಡಯಾಲಿಸಿಸ್ ಹೋಗ್ತಿದ್ರಲ್ವ, ಸೊ ನಮಗೆ ಯೂರಿನ್ ಪಾಸ್ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ, ಅಂದರೆ ಪೈಪ್ ಹಾಕಿದ್ರು. ಈಗ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದಾಗಿಂದ ನಾವು ಪೈಪನ್ನು ಒನ್ ವೀಕ್ ಅಷ್ಟೇ ಯೂಸ್ ಮಾಡಿದ್ದು, ಪೈಪ್ ರಿಮೂವ್ ಮಾಡಿದೆ. ಈಗ ನಾರ್ಮಲ್ ಯೂರಿನ್ ಪಾಸ್ ಮಾಡ್ತಿದ್ದಾರೆ. ಹಾಗೆಯೇ ಟಯರ್ಡ್ನೆಸ್ ಅನ್ನೋದಿಲ್ಲ, ಊಟ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ನಿದ್ದೆ ಬರ್ತಿದ್ದಿಲ್ಲ, ಈಗ ನಿದ್ದೆ ಬರ್ತಾ ಇದೆ. ಕೈ ಕಾಲು ಊತ ಇತ್ತು, ಈಗ ಅದು ಕೈ ಇಲ್ಲ. ಈಗ ನಾರ್ಮಲ್ ಆಗಿ ಅವ್ರಾಗ ಅವ್ರೊಬ್ಬರ ಮೇಲೆ ಡಿಪೆಂಡ್ ಆಗ್ದಿರ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ. ಸೊ
ಇದೆಲ್ಲ ಎಷ್ಟು ದಿನದಲ್ಲಿ ನಡೀತು ಮೇಡಮ್?
ಜಸ್ಟ್ ಒನ್ ಬಾಟಲ್ ಅಷ್ಟೇ ಯೂಸ್ ಮಾಡಿದ್ದು ನಾವು.
Okay.
ಅದರಲ್ಲೇ ನಡೀತೆ. ಈಗ ಮತ್ತೆ ಸೆಕೆಂಡ್ ಬಾಟಲ್ ಯೂಸ್ ಮಾಡ್ತಾ ಇದ್ದೀವಿ sir.
Okay, fine, thank you sir. Sir, ಈಗ ಈ ಪ್ರಾಡಕ್ಟ್ ಮುಂಚೆ ಯೂಸ್ ಮಾಡೋಕ್ಕೆ ಮುಂಚೆ ಮತ್ತು ಈಗ ಏನು ಬೆನಿಫಿಟ್ ಪಡ್ಕೊಂಡಿದ್ದೀರಾ ಸರ್?
ಅದು ತಕೊಂಡ್ಮೇಲೆ ನನ್ಗೆ ಒಳ್ಳೆ ರಿಸಲ್ಟ್ ಬಂತು. ನನ್ನ ಮೈ ಕೈಯೆಲ್ಲ ಚೆನ್ನಾಗಾಯಿತು.
ಓಕೆ.
ಅವರು ಫ್ರೆಂಡಿನಿಂಕ ನಂಗೆ ಇದಾಗಿ ಫ್ರೆಂಡ್ನಿಂಕ ಅವರು ಇದಾಗಿ ಬಂದರು, ಅವರೆಲ್ಲ ಹೇಳಿದ್ರು.
ಓಕೆ.
ಆದಮೇಲೆ ನಮ್ಮ ಇದೆಲ್ಲ ಚೆನ್ನಾಗಿ ವಾಸಿ ಆಯಿತು.
ಈಗೆಲ್ಲ ಚೆನ್ನಾಗಿದೆ ಸರ್ ಆರೋಗ್ಯ ಎಲ್ಲ?
ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಇದನ್ನು ನಾಲ್ಕು ಜನಕ್ಕೆ ಹೇಳ್ಬೋದಲ್ಲ ಸರ್? ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸ್ನೇಹಿತರೆಲ್ಲ ಇರ್ತಾರಲ್ಲ, ಇವ್ರಿಗೆಲ್ಲ ಹೇಳಿದ್ರೆ ಒಳ್ಳೆ ಅಂದರೆ ಒಳ್ಳೆ ಬೆನಿಫಿಟ್ ಬರುತ್ತೆ ಅಂತ ನಿಮ್ಗೆ ಇದಿದೆ.
ಹೇಳ್ಬೋದು. ಹೇಳ್ಬೋದು. ರಿಸಲ್ಟು ಬರುತ್ತೆ.
Okay sir, thank you sir, ತುಂಬ ಧನ್ಯವಾದ ಸರ್.